ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಶಾಲೆಯ ಅಭಿವೃದ್ಧಿ ಪ್ರಗತಿಗೆ ನೂತನ ಎಸ್ ಡಿ ಎಮ್ ಸಿ ಶ್ರಮಿಸಬೇಕು: ಸುಭಾಷ್ ಸಿಂಗ್. ಮಸ್ಕಿ ತಾಲೂಕಿನ ಹಾಲಾಪೂರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವಧಿ ಮುಗಿದ ಕಾರಣ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಸರ್ವ ಸದಸ್ಯರ ಸಮ್ಮತದ ಮೇರೆಗೆ ಆಯ್ಕೆ ಮಾಡಲಾಯಿತು ಎಂದು ಮುಖ್ಯ ಗುರು ಸುಭಾಷ್ ಸಿಂಗ್ ತಿಳಿಸಿದರು. ನೂತನ ಅಧ್ಯಕ್ಷರಾಗಿ ಶಹಬುದ್ದೀನ್ ಗುಡಿಹಾಳ, ಉಪಾಧ್ಯಕ್ಷರಾಗಿ ಎಂಕಪ್ಪ ಪೊಲೀಸ್ ಪಾಟೀಲ್ ಹಾಲಾಪುರ ಆಯ್ಕೆ ಮಾಡಲಾಯಿತು. ನಂತರ ಮುಖ್ಯಗುರು ಸುಭಾಷ್ ಸಿಂಗ್ ಮಾತನಾಡುತ್ತಾ, ಹೊಸದಾಗಿ ನೇಮಕಗೊಂಡ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಶಾಲೆಯ ಅಭಿವೃದ್ಧಿ ಪ್ರಗತಿಗೆ ಶ್ರಮಿಸಬೇಕು. ತಮ್ಮ ಸಹಕಾರ ಶಾಲೆಗೆ ಬಹಳಷ್ಟು ಅಗತ್ಯ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಎಲ್ಲರೂ ಕೈಜೋಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಮಾಳಿಂಗರಾಯ, ಉಪಾಧ್ಯಕ್ಷ ಉಪಾಧ್ಯಕ್ಷ ಶರಣಪ್ಪ ಗೌಡ, ಸದಸ್ಯರಾದ ಬಸಮ್ಮ ಗಂಡ ಎಂಕಪ್ಪ, ಹಳದಯ್ಯ ಸ್ವಾಮಿ, ರುದ್ರಮ್ಮ ಗಂಡ ಸಣ್ಣ ಹನುಮಂತ, ದೇವಮ್ಮ ಗಂಡ ಅಮರೇಶ್, ಅಮರೇಶ್ ಎಚ್ ಕೆ, ಶಿವರಾಜ್ ಗುಡಿಹಾಳ, ಮೈನುದ್ದೀನ್ ಹಾಲಾಪುರ, ದೈಹಿಕ ಶಿಕ್ಷಕರಾದ ರವೀಂದ್ರ ಕುಂಬಾರ, ಮಹಾಂತೇಶ್ ಪೂಜಾರಿ ಹಾಗೂ ಶಿಕ್ಷಕ ವೃಂದ, ಪಾಲಕರು.
ಎಲ್ಲ ಶಿಕ್ಷಕರಿಗೆ, ಸದಸ್ಯರಿಗೆ ನಮಸ್ಕರಿಸುತ್ತಾ, ಇವಾಗ ನಾವು ಹೊಸದಾಗಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮಾಡಲಿಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ನಾವು ಶಾಲೆ ಅಧ್ಯಕ್ಷರಾದ ಉದಾಹರಣೆ ಏನೆಂದರೆ, ನಮ್ಮ ಹಾಲಾಪುರ ಶಾಲೆಯಲ್ಲಿ ಭಾಳಷ್ಟು ಶಾಲೆಯ ಕೊಠಡಿಗಳು ಸಾಕಷ್ಟು ಬರೀ ಶಿಥಿಲಾವಸ್ಥೆಯಲ್ಲಿರುವಾಗಲೇ, ಅದಕ್ಕೆಲ್ಲ ನಾವು ಇದನ್ನೆಲ್ಲ ರಿಪೇರಿ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ಜ್ಞಾನದಾಗ ಇಟ್ಕೊಂಡು ನಾವು ಇದನ್ನು ಅಧ್ಯಕ್ಷರಾಗಿದ್ದೇವೆ.
ಶಿಥಿಲಾವಸ್ಥೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಹಾಲಾಪುರದಲ್ಲಿ ನೂತನವಾಗಿ ಎಸ್ ಡಿ ಎಮ್ ಸಿ ರಚನೆಯಾಗಿ ರಚಿಸಲಾಗಿದ್ದು, ಆ ಎಸ್ ಡಿ ಎಮ್ ಸಿಯ ರಚನೆಯ ಒಂದು ಘನ ಅಧ್ಯಕ್ಷತೆಯನ್ನು ಅಧ್ಯಕ್ಷರಾಗಿ ಹಾಲಾಪುರ ಗ್ರಾಮದ ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಶ್ರೀ ಮಾಳಿಂಗರಾಯವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದು ಸರಿಯಷ್ಟೇ. ನಂತರ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಮಾಳಿಂಗರಾಯವರ ಮಕ್ಕಳು ಶಾಲೆಯಲ್ಲಿ ಇರದೇ ಕಾರಣಕ್ಕಾಗಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಪ್ರಯುಕ್ತ ಎಲ್ಲ ಸರ್ವ ಸದಸ್ಯರ ಒಂದು ಒಮ್ಮತದಿಂದ ಮಕ್ಕಳ ಇಲ್ಲದ ಎಸ್ ಡಿ ಎಮ್ ಸಿ ಸದಸ್ಯರ ಬದಲಾಗಿ ಅವರ ಸ್ಥಾನಕ್ಕೆ ಮತ್ತು ಅವರ ಮೀಸಲಾತಿ ವರ್ಗಕ್ಕೆ ನೂತನವಾಗಿ ಎಸ್ ಡಿ ಎಮ್ ಸಿ ಸದಸ್ಯರನ್ನು ಇವತ್ತು ಆಯ್ಕೆ ಮಾಡಲಾಗಿತ್ತು. ಅದರಲ್ಲಿ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗದಿಂದ ಮೌನೇಶ್, ಆಮೇಲೆ ಹಿಂದುಳಿದ ವರ್ಗದಿಂದ ಅಮರೇಶ್ ಮತ್ತು ಎಸ್ ಡಿ ಎಮ್ ಸಿಯ ಅಧ್ಯಕ್ಷರು ಮೊದಲು ಮಾಡಿಕೊಂಡು ಮತ್ತು ಎಲ್ಲ ಸರ್ವ ಶಿಕ್ಷಕರ ಮತ್ತು ಸದಸ್ಯರ ಒಮ್ಮತದಿಂದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮೂರು ಸದಸ್ಯರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಂತರ ಪ್ರಕ್ರಿಯೆ ಏನಪ್ಪಾ ಅಂತಂದರೆ, ಎಲ್ಲ ಒಂಬತ್ತು ಜನ ಸದಸ್ಯರು ಕೂಡಿಕೊಂಡು ಈ ಎಸ್ ಡಿ ಎಮ್ ಸಿಗೆ ನೂತನವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತಾರು ಇಪ್ಪತ್ತೇಳು ಎರಡು ವರ್ಷಕ್ಕೆ ಒತ್ತ ನೂತನ ಅಧ್ಯಕ್ಷರಾಗಿ ಎಲ್ಲರ ಅಭಿಪ್ರಾಯವನ್ನು ಆಲಿಸಿದ ನಂತರ ಆ, ಶಾಬುದ್ದೀನ್ ಮತ್ತು ತಂದೆ ಹುಸೇನ್ ಸಾಬ್ ಸಾಕಿನ್ ಗುಡ್ಯಾಳ್ ಅವರು ಎಲ್ಲರ ಒಂದು ಒಮ್ಮತದ ಅಭಿಪ್ರಾಯದ ಒಮ್ಮತದಿಂದ ಅವರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಶಾಲೆಗೆ ಆ, ಅವರು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಅಧಿಕಾರಾವಧಿ ಎರಡು ವರ್ಷ ಇರ್ತದೆ. ನಂತರ ಮತ್ತೆ ಎಸ್ ಡಿ ಎಮ್ ಸಿಯನ್ನು ನಾವು ನೂತನವಾಗಿ ರಚನೆ ಮಾಡಲಾಗ್ತದೆ. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಬುದ್ದೀನ್ ಮತ್ತು ಹುಸೇನ್ ಸಾಬ್ ಅವರಿಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ ಮತ್ತು ಎಸ್ ಡಿ ಎಮ್ ಸಿಯ ಸರ್ವ ಸದಸ್ಯರ ಪರವಾಗಿ ಮತ್ತು ಈ ಸಭೆಯಲ್ಲಿ ಆಗಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಿಕ್ಷಣ ಪ್ರೇಮಿಗಳ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ವೆಂಕಪ್ಪ ಪೊಲೀಸ್ ಪಾಟೀಲ್ ಅವರು ಕೂಡ ಅವರಿಗೂ ಕೂಡ ನಮ್ಮ ಎಸ್ ಡಿ ಎಮ್ ಸಿಯ ಸರ್ವ ಸದಸ್ಯರ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ ಮತ್ತು ನೂ- ಹಾಲಿ ಮತ್ತು ಮಾಜಿ ಅಧ್ಯಕ್ಷರ ಪರವಾಗಿ ಕೂಡ ವೆಂಕಪ್ಪ ಪೊಲೀಸ್ ಪಾಟೀಲ್ ಅವರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇವರೆಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲರೂ ಸರ್ವ ಸದಸ್ಯರು ಕೂಡಿಕೊಂಡು ಈ ಒಂದು ಶಾಲೆಯ ಗ್ರಾಮೀಣ ಭಾಗದ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಶಾಲೆಗೆ ಎಲ್ಲರೂ ಪ್ರಗತಿ ಪಥದಲ್ಲಿ ಒಯ್ಯಲಿಕ್ಕೆ ಎಲ್ಲರೂ ತನು ಮನದಿಂದ ಸಹಕಾರವನ್ನು ನೀಡಬೇಕಂತಂದು ನಾನು ಎಲ್ಲ ಶಿಕ್ಷಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಮತ್ತು ವೈಯಕ್ತಿಕವಾಗಿ ಎಲ್ಲ ಸರ್ವಸರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
Audio Jungle.